ವಿವೇಕ್ ಹೇಳ್ದಂಗೆ ಧನಂಜಯ್ ನಮ್ಮ ನಮ್ಮ ಹೀರೋ ಅಂತ ಫಸ್ಟ್, ಅಂದರೆ ನಮ್ಮ ಮೂರು ಸಿನಿಮಾ ಮಾ ಅವ್ರ ಜೊತೆನೇ ಮಾಡ್ತಿರೋದ್ರಿಂದ ದ- ಧನು ಅವ್ರು ಕರ್ಕೊಂಡ್ಬಂದಿದ್ದು ವಿವೇಕ್ನ ಟೂ ತೌಸಂಡ್ ಟ್ವೆಂಟಿನ ಟ್ವೆಂಟಿ ಒನ್ನಲ್ಲಿ. ನಾನು ಇನ್ನೂ ನೆನಪಂದರೆ ಎಂಟೂವರೆ ರಾತ್ರಿಯಲ್ಲಿ ಈ ಕತೆ ಸ- ನಾವು ಕೇಳಿದ್ದು ನಮ್ಮ ಆಫೀಸಲ್ಲಿ. ಆಮೇಲೆ ಕತೆ ಹೇಳಾದ್ಮೇಲೆ ಅವರು ನನ್ನ ಪರಿಚಯ ನಂಗೆ ಪರಿಚಯ ಸಿಕ್ಕಲಿಲ್ವಾ ಅಂತ ಹೇಳಿದ್ರು. ನನಗೆ ನಿಜಾಲು, ಯಾಕಂದರೆ ಅವ್ರನ್ನ ಭೇಟಿಯಾಗಿದ್ದು ಅದೊಂದು ಎಂಟೊಂಬತ್ತು ವರ್ಷ ಆದಮೇಲೆ. ನಿನ್ನಿಂದಲೇ ಸಿನಿಮಾದಲ್ಲಿ ಅಪ್ಪು ಸರ್ ಇವ್ರನ್ನ ಕೋಟ್ಯಾಧಿಪತಿಯಲ್ಲಿ ಇವರು ವರ್ಕ್ ಮಾಡ್ತಿದ್ರು, ಆ ಡೈರೆಕ್ಷನ್ ಗುರುಪ್ರಸಾದ್ ಕಿಲಾಡೆ. ಸೊ ಅವ್ರನ್ನ ನಿನ್ನಿಂದಲೇ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ತೊಗೊಂಡಿದ್ದು. ಅಲ್ಲಿ ಫಸ್ಟ್ ಪರಿಚಯ, ಅಂದರೆ ಮಾತಾಡಿದ್ದು ಉಂಟು, ಮೀಟ್ ಆಗಲಿಲ್ಲ. ಸೊ ಎಲ್ಲ ಡೆಸ್ಟಿನಿ, ಅವರು ಕೇರಿ ಅವ್ರ ಜೊತೆನೇ ಮಾಡಬೇಕಿತ್ತು. ಆಮೇಲೆ ನಾನು ಮೈಸೂರಾದವನ ಮೈಸೂರವನಾಗಿರೋದ್ರಿಂದ ತುಂಬ ಗಾಢವಾಗಿ ಕಾಡಿದ್ದು ಸಿನಿಮಾ ಇದು. ಎಲ್ಲ ಪಾತ್ರಗಳು ಆವತ್ತಿನ ದಿನನೂ ಧನು ಆಗಲಿ ನಾವಾಗಲಿ ಸಂಚಿತ್ ಅವ್ರನ್ನ ಲಾಂಚ್ ಮಾಡೋಣ ಅನ್ನೋದನ್ನೇ ಫಸ್ಟು ಐಡಿಯಾ ಇದ್ದಿದ್ದು. ಬಟ್ ಅಷ್ಟರಲ್ಲಿ ಸಂಚಿತ್ ಸರ್ ಹತ್ರ ಹೋಗಿ, ಸುದೀಪ್ ಸರ್ ಹತ್ರ ಹೋಗಿ ಕೇಳಿದಾಗ ಕತೆ ಕೇಳೋಣ ಅಂತ ಅಂದ್ಬಿಟ್ಟು, ಸೊ ಅಲ್ಲಿಂದ ಒಂದು ಅಂದರೆ ಲಾಸ್ಟ್ ಒನ್ ಇಯರಿಂದ ಸರ್ ಆಲ್ಸೋ ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ ಸಿನಿಮಾದಲ್ಲಿ ಅವರು. He's given a lot of inputs. ಒಂದು five days daily morning to evening ಕೂತ್ಕೊಂಡು ಸ್ಕ್ರೀನ್ ಪ್ಲೇದಲ್ಲಿ ಏನೇನು ಬೆಟರ್ಮೆಂಟ್ ಮಾಡ್ಬೋದು, ವಿಷುವಲಿ ಏನೇನು ಮಾಡ್ಬೋದು ಅಂತ ಅಂದ್ಬಂತು. Then Chandru sir ಬಂದರು ಆನ್ ಬೋರ್ಡ್. ವಿಶ್ವಾಸ್ ನಮ್ಮದು ಒಂಥರ ಎಲ್ಲ ಸಿನಿಮಾದಲ್ಲೂ ವಿಶ್ವಾಸ್ ನಮಗೆ ಆರ್ಟ್ ಡೈರೆಕ್ಟರ್. ಆಲ್ಮೋಸ್ಟ್ ಐದನೇ ಐದನೇ ಸಿನಿಮಾ ಆರ್ಟ್ ಡೈರೆಕ್ಟರ್ ನಮಗೆ. Charan third third film for us. And ಬೆಳಗ್ಗೆ ಇಲ್ಲಿ ಜಸ್ಟ್ ಪೂಜೆಗೆ ಬರ್ತಿರುವಾಗಲೇ ಸಿನಿಮಾದ ಒಂದು ಥೀಮ್ ಮ್ಯೂಸಿಕ್ ಕೇಳಿದ್ರು, ಕಳಿಸಿದ್ರು. ಆ್ಯಂಡ್ ನಾನು ಅದೊಂದು ಗ್ಯಾರಂಟಿ ಕೊಡ್ತೀನಿ, ಆ, ಚರಣ್ ಈ ಸಿನಿಮಾದಲ್ಲಿ ಆ ಒಂದು ಮ್ಯೂಸಿಕ್ ಏನಿದೆ, it is today ಅದನ್ನು, I am not saying over confidence ಅಲ್ಲ, ತುಂಬ ಹಂಡ್ರೆಡ್ ತೌಸಂಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಲ್ಲಿ ಚರಣ್ ಮ್ಯೂಸಿಕ್ ಈ ಸಿನಿಮಾದಲ್ಲಿ will be one of the most remembered music for a long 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 time. ಅದು ಚರಣ್, thank you. And Sanchi four ಇಯರ್ಸಿಂದ sir ಮನೆಗೆ ಹೋಗ್ತಾ ಇರುವಾಗೆಲ್ಲ, ಸಿನಿಮಾ ಬಗ್ಗೆ ಆಸಕ್ತಿಯಿಂದ ಮಾತಾಡ್ತಾ ಇರುವಾಗ, ಆ್ಯಂಡ್ ಅವತ್ತಿಂದ ಆ, ಈ ಕಥೆದಲ್ಲಿ ಇದರಲ್ಲಿ ಬರೋ ಒಂದು ಹೆಸರು ಇದೆ. ಅದನ್ನು ಸಿನಿಮಾ ಹೆಸರು ಫೈನಲ್ ಆಗಿತ್ತು, ಇವತ್ತು ಬರಬೇಕಿತ್ತು. ಬಟ್ ಐದನೇ ತಾರೀಕು ಹತ್ರದಲ್ಲೇ ಅವರು ಹುಟ್ಟದಬ್ಬ ಇರೋದ್ರಿಂದ ಅವತ್ತಿಗೆ ಮಾಡಬೇಕು ಅಂತ ಸರ್ ಹತ್ರ ಹೋಗಿ ಕೇಳ್ಕೊಂಡ್ವಿ. ಸರ್, ಬೆಟರ್ ಅದಕ್ಕೊಂದು ಬರ್ಡೇ ಒಂದು ಟ್ರೀಟ್ ಆಗುತ್ತೆ ಸಂಚಿತ್ಗೆ ಅಂತ. And sir was very accommodative. He said correct, ಮಾಡಿ ಅದೇ ಥರ ಅಂತ. ಸೊ ಎಲ್ಲದರಲ್ಲೂ ಅವರು ಒಂಥರ ಬ್ಯಾಕ್ ಬೋನ್. ಅವ್ರು ಇಲ್ಲದೆ, I think ಅವ್ರ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮಗೂ ಸ್ವಲ್ಪ ಟೈಮ್ ಡೆಡಿಕೇಟ್ ಮಾಡಿ ಇದು ಮಾಡಿದ್ದಾರೆ. ಮಯೂರ್, ಅದ್ಭುತವಾದ ನಟರು ಆ್ಯಂಡ್ ಕ್ರಿಕೆಟಿಂದ ತುಂಬ ಪರಿಚಯ ಆಗಿ ಆವಾಗಿನ ಫಸ್ಟ್ ಟೈಮ್ ಮತ್ತೆ ಸಿನಿಮಾ ಮಾಡ್ತಾಯಿದ್ವಿ. ಕಾಜಲ್ ಪೆಪೆ, ಅದೇ ಅವ್ರು ಹೇಳ್ದಂಗೆ ಅವರಿಬ್ಬರು ಪೆಪೆಯಿಂದ ಮೊದಲು ಮಾಡಿದ್ರು and but fantastic performance. And ಅವ್ರ ಕಾಜಲ್ದು ಒಂದು ಮ್, ಏನಂತಾರೆ, ಆಡಿಷನ್ ವೀಡಿಯೋ ಕಳಿಸಿದ್ರು. ಸಿನಿಮಾದಲ್ಲಿ ಸ್ಕ್ರಿಪ್ಟ್ ಓದಿದಾಗ ಆ ಕ್ಯಾರೆಕ್ಟರ್ ಏನು ಇದಿತ್ತು, almost I think it was ಬರ್ದಿರೋದನ್ನ screen ಮೇಲೆ ತೋರಿಸೋದು. I think it was the first audition clip and we ಅಲ್ಲೇ ಸೆಲೆಕ್ಟ್ ಮಾಡಿದ್ರು ವಿವೇಕ್ ನಾಗಭೂಷಣ್. ಆ್ಯಂಡ್ ಸಿನಿಮಾದಲ್ಲಿ ಇನ್ನೂ ಆ, ಹಲವಾರು ನಟರು ಇದ್ದಾರೆ. ಆಮ್, ಮಾಲಾಶ್ರೀ ಮೇಡಮ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿದ್ದಾರೆ. ಅವ್ರು ಇವತ್ತು ಶೂಟಿಂಗ್ ಇರೋದ್ರಿಂದ ಅವರು ಹಿ ಕುಡಂಟ್, ಅವರು ಇಲ್ಲಿ ಬರೋಕ್ಕಾಗಲಿಲ್ಲ. ಬಟ್ ಭಾಳ ಭಾಳ ಇಂಪಾರ್ಟೆಂಟ್ ರೋಲ್ ಆ್ಯಂಡ್ ಸ್ಕ್ರೀನ್ ಮೇಲೆ ತುಂಬ ಖುಷಿ ಕೊಡೋ ರೋಲ್ ಇದು. ಮೈಸೂರಲ್ಲಿ ನಡೆಯೋ ಕತೆ, ಟೂ ತೌಸಂಡ್ ಒನ್ನಿಂದ ಲೆವೆನ್, ಅದು ಒನ್ ಒನ್ ಆಫ್ the ತುಂಬ ರಿಯಲ್ ಇನ್ಸಿಡೆಂಟ್ಸ್ ಆ ಟೈಮಲ್ಲಿ ಇಟ್ಕೊಂಡು ರಿಯಲ್ ಇನ್ಸಿಡೆಂಟ್ಸಿಂದ ಇನ್ಸ್ಪೈರ್ ಮಾಡಿ ಮಾಡಿರೋದು. ಜೈ ಅಂತ ಆ, ನಮ್ಮ ಶ್ರೀಮುರಳಿ ಮತ್ತು ವಿಜಯ್ ರಾಘವೇಂದ್ರ ಅವ್ರನ್ನ ಆಮ್, ಅಕ್ಕನ ಮಗ. ಅವರು ಗ್ರೇ ಗೇಮ್ಸಲ್ಲಿ ಇದು ಮಾಡಿದ್ರು. ಇದರಲ್ಲೂ ಸಂಚಿತ್ ಜೊತೆ ತುಂಬ ದೊಡ್ಡ ಪಾತ್ರದ ಅವರು ಮಾಡ್ತಿದ್ದಾರೆ. ಆ, ಹತ್ತನೇ ತಾರೀಕಿಂದ shooting start. Probably third quarter of the year or fourth quarter, ಅದನ್ನು ನೋಡಿಕೊಂಡು ಸಿನಿಮಾ ರಿಲೀಸ್ ಪ್ಲ್ಯಾನ್ ಮಾಡ್ತೀವಿ. Thank you.